ಉಪ್ಪಳ ವಿದ್ಯುತ್ ಸೆಕ್ಷನ್ ಸಬ್ ಇಂಜಿನಿಯರ್ ಸೆಬಸ್ಟಿನ್ ರವರಿಗೆ ಉಪ್ಪಳ ವ್ಯಾಪಾರ ಭವನದಲ್ಲಿ ಬೀಳ್ಕೊಡುಗೆ ಸಮಾರಂಭ. ಸುದೀರ್ಘ ಕಾಲ ಸೇವೆಯನ್ನು ನೀಡಿ ನಿವೃತ್ತರಾದ ಉಪ್ಪಳ ವಿದ್ಯುತ್ ಸೆಕ್ಷನ್ ಸಬ್ ಇಂಜಿನಿಯರ್ ಸೆಬಸ್ಟಿನ್ ರವರಿಗೆ ಉಪ್ಪಳ ವ್ಯಾಪಾರ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಬೀಳ್ಕೊಡುಗೆ ನೀಡಲಾಯಿತು. ಕಳೆದ 29 ವರ್ಷಗಳಲ್ಲಿ ಇವರು ಕಾಸರಗೋಡು, ನೆಲ್ಲಿಕುನ್ನು, ಪೈವಳಿಕೆ, ಉಪ್ಪಳ ಸೇರಿದಂತೆ ವಿವಿಧ ಸೆಕ್ಷನ್ಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಜನರ ಪ್ರೀತಿಗೆ ಪಾತ್ರರಾಗಿದ್ದರು.
ഉദ്ഘಾടകനാണെന്ന് ഇവിടെ പറഞ്ഞു. അതുപോലെ തന്നെ ഒരുപാട് സോഷ്യൽ ആക്ടിവിറ്റീസിലൊക്കെ അദ്ദേഹം ഇൻവോൾവ് ആണെന്നുള്ളതാണ് ഞാൻ മനസ്സിലാക്കിയിരിക്കുന്നത്. അപ്പോൾ തീർച്ചയായിട്ടും ഈ ഔദ്യോഗിക ജീവിതം കഴിഞ്ഞ ശേഷവും ഒരുപാട് മേഖലകൾ തുറന്ന് കിടക്കുകയാണ്. സാമൂഹികമായിട്ടുള്ള ഒരുപാട് മേഖലകൾ തുറന്നു കിടക്കുക. അല്ലെങ്കിൽ നമ്മൾ ജോലി ചെയ്ത അതേ മേഖലയിൽ തന്നെ വേറെ ജോലികൾ ചെയ്യാനുമുള്ള അവസരങ്ങൾ നമുക്ക് ഇഷ്ടംപോലെ. ഏത് രീതിയിലും നമ്മുടെ പേഴ്സണലായിട്ടുള്ള നമ്മൾ എന്തൊക്കെ അച്ചീവ് ചെയ്തോ, ഈ സർവീസ് കാലഘട്ടത്തിൽ എന്തൊക്കെ അച്ചീവ് ചെയ്തോ, അല്ലെങ്കിൽ നമ്മുടെ വ്യക്തി ജീവിതത്തിൽ നമ്മൾ എന്തൊക്കെ അച്ചീവ് ചെയ്തോ, അത് ഇനിയും മുന്നോട്ട് കൊണ്ടുപോകാനുള്ള ഒരു അവസരം തുറന്ന് കിടക്കുക.
ಉಪ್ಪಳ ಸಬ್ ಅಸಿಸ್ಟೆಂಟ್ ಇಂಜಿನಿಯರ್ ಜೈನ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ವಿದಾಯಕೂಟ ಸಮಾರಂಭವನ್ನು ಕಾಸರಗೋಡು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಾಗರಾಜ್ ಭಟ್ ಉದ್ಘಾಟಿಸಿದರು. ಈ ಸಂದರ್ಭ ವಿದ್ಯುತ್ ಇಲಾಖೆ ಅಧಿಕಾರಿಗಳಾದ ನಂದಗೋಪಾಲ್, ರೋಹಿತ್, ಅನೀಶ್, ಸುಧೀರ್, ಶಾಜಿ, ಮಿಥುನ್, ಪ್ರಶಾಂತ್ ಮೊದಲಾದವರು ಶುಭ ಹಾರೈಸಿ ಮಾತನಾಡಿದರು. ನಿವೃತ್ತರಾದ ಸೆಬೆಸ್ಟಿನ್ರನ್ನು ವೇದಿಕೆಯಲ್ಲಿ ಶಾಲು ಹೊದಿಸಿ ಸನ್ಮಾನಿಸಲಾಯಿತು.